ಮಗ ಇವ ಮಲ್ಲವ್ವ, ಆ ಮುದ್ಕಿ ಕರ್ಕೊಂಡು ಹೋದ್ನಿ ಅಂದ್ರ ಮಗಳ ತಲೆಯಾಗ ಏನೇನ್ ತುಂಬಿ ನಮ್ಮ ಈರನ್ ಗೌಡನ್ಲಿಂತ್ರ ಮಗಳನ್ನ ದೂರ ಮಾಡ್ತಾಳ.
ಅಣ್ಣ, ಮಂದಾಕಿನಿ ಅವ್ರ ಅವ್ವಾರವ್ರ ಅವ್ರ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ.
ಅಂದ್ರ ಒಟ್ಟೀಗ ಆ ಮುದುಕಿನ ನನ್ ಕುಟ್ಟ ಕರ್ಕೊಂಡು ಹೋಗು ಅಂತಿದಿ.
ಅಣ್ಣ, ಕರ್ಕೊಂಡು ಹೋಗ್ ಪಾಪ.
ಆತ್ ತಗೋ, ಪಾಪ ಈರನ್ ಗೌಡಗ ಏನೇನ್ ತ್ರಾಸ ಮಾಡ್ತಾರೋ ಏನೋ, ದೇವ್ರ ಬಲ್ಲ. ಏನ್ ಮಾಡಕಕ್ಕತಿ, ತಂಗಿ ಹೇಳ್ದಂಗ ಅಣ್ಣ ಕೇಳಬೇಕಲ್ಲ. ನಾ ಇನ್ನ ಬರ್ಲೆ?
ಹ್ಞೂ ಅಣ್ಣ. ಬೈನಿ ಅಂದಂಗ ಈ ಮನಿ ಪೂರ್ತಿ ನೋಡಿಲ್ ನೀವ, ಬರ್ರಿ ಪೂರ್ತಿ ಮನಿ ಅಡ್ಡಾಡ್ಸಿ ತೋರಿಸ್ತೇನೆ.
ಗಿರ್ಜಾ ಮತ್ತು ಮಲ್ಲವ್ವ ಎಲ್ಲಿ ಹೋದ್ರು? ಮಲ್ಲವ್ವ, ಮಲ್ಲವ್ವ, ಯಾರು ಓನನ್ವಲ್ರ? ಬರ್ಬೇಕು ಬರ್ಬೇಕು ದೊಡ್ಡ ಅಳಿಯಂದ್ರ. ಮಾವಾರ ಆರಾಮದಿರಿ? ನಾನು ಆರಾಮದೇನಪ್ಪ, ಬಾ ಕುಂದ್ರ ಬಾ. ಇಲ್ರಿ ಮಾವಾರ, ನಾ ಬಂದು ಬಳತ್ತಾತ ಕೇಳಿದ್ನಿ, ನೀವು ಮಲ್ಕೊಂಡಾರ ಅಂತ ಹೇಳಿದ್ರು. ಮಂದಾಕಿನಿ ವೈನಿದು ಬಟ್ಟಿ ಬರೀ ತಗೊಂಡ್ ಹೋಗಾಕಂತ ಬಂದಿದ್ನಿ. ಅಮ್ಮಾರು ನಾನು ಬರ್ತೇನಂದ್ರು, ಅವ್ರನ್ನೂ ಕರ್ಕೊಂಡ ಹೊಂಟೇನ್ರಿ. ಹೌದನ ತಿರ್ಕಪ್ಪ? ಆತ್ ಬಿಡಪ್ಪ. ಗಿರ್ಜಾನ ಇನ್ನೊಮ್ಮೆ ನೋಡ್ಬೇಕು ಅಂತ ಬಂದೆ. ಅಕ್ಕಿ ದರ್ಶನ ಅಂತೂ ಆಗ್ಲಿಲ್ಲ, ಹೋಗ್ಲಿ ಬಿಡು, ನಮ್ಮ ಅವನರ ಮಾತಾಡ್ಸಿದ್ನಿಲ್ಲ. ಆತ್ ತಗೋರಿ ಮಾವ್ರ, ನಾ ಏನ್ ಬರ್ತೇನ್ರಿ. ಆತಪ್ಪ, ಹೋಗಿ ಬಾ. ಗಿರ್ಜಾ, ಗಿರ್ಜಾ, ಮಲ್ಲವ್ವ, ಏ ಮಲ್ಲವ್ವ. ಮಂದಾಕಿನಿ, ಮಂದಾಕಿನಿ.
ಏನ್ ಹೇಳ್ರಿ?
ದಿನಾ ಮುಂಜಾನೆ ರೊಟ್ಟಿ ಪಲ್ಯವು ಎಲ್ಲ ಕಟ್ಕೊಂಡು ಇಬ್ರು ಹೊಲಕ್ಕೆ ಹೋಗೋಣಂತ.
ಆ ಹೊಲಕ್ಕ? ಹೊಲ್ದಾಗೆಲ್ಲ ಕೆಲಸ ಮಾಡಕ ನನಗ್ ಬರೋದಿಲ್ಲ. ಹೊಲ್ದಾಗ ಕೆಲಸ ಮಾಡಕ ನನಗ್ ಬರ್ತತಿ. ಆಕಿ ಬದ್ಲಿ ನಾ ಬರ್ಲೇನ? ನಾ ಹೊಲಕ್ಕ ಪಲಕ್ಕ ಬರೋದಿಲ್ಲ ನೋಡು.
ಹೋಗ್ಲಿ ಬಿಡು, ಬೇಡ, ಆರಾಮ ಮನ್ಯಾಗ ಇರುವಂತಿ. ಮಂದಾಕಿನಿ, ಅಂತಂದ ನಿನಗೇನ್ ಇಷ್ಟ ಅಂತ ಹೇಳಿ ಒಮ್ಮೆನೂ ಹೇಳಲೇ ಇಲ್ಲ.
ನನಗೇನು ಇಷ್ಟ ಇಲ್ಲ. ಆಕಿಗೆ ಏನು ಇಷ್ಟ ಇಲ್ಲ ಅಂತ ನಾ ಅದೇನಿಲ್ಲ, ನನಗೆಲ್ಲ ಇಷ್ಟ. ನನ್ನ ಒಮ್ಮೆ ಕೇಳ.
ಹೋಗ್ಲಿ ಬಿಡು, ಇಬ್ರು ಪಿಕ್ಚರ್ ನೋಡಕ್ ಹೋಗು ನಾನು.
ಪಿಕ್ಚರ್ ನೋಡಕ? ಹೋಗುನು. ನಾ ಈರ ಯಾವಾಗರ ಒಮ್ಮೆ ಪಿಕ್ಚರ್ ನೋಡಕ್ ಹೋಗುನ ಈರನ್ಗೌಡ ಅಂದ್ರೆ ಶಾರಿ ಪಿಕ್ಚರ್ ನಟಿಕ್ಕಿಂತನೂ ನೀನ ಚಂದ ಅದಿದಿ, ಎದಕ್ ಬೇಕು ನಿನಗ ಪಿಕ್ಚರ್ ಅಂತೇಳಿ ಒಟ್ಟ ಕರ್ಕೊಂಡು ಹೋಗ್ತಿದ್ದಿದ್ದಿಲ್ಲ. ಈಗ ಈ ಮಿಟಕ್ಲಾಡಿ ಮೆಳ್ಳಿನ ಪಿಕ್ಚರ್ ಕರ್ಕೊಂಡು ಹೋಗ್ಯ ಹೋಗ, ಯಾ ದಾರಿಗೆ ಹೋಗ್ತಿ ನೀನ? ಬಡ ಬಡ ಅಲ್ಲೇ ಜಾಲಿ ಮುಳ್ಳ ಹಾಕ್ತಾನೆ, ಮುಳ್ಳು ಚುಚ್ಚಿ ಮನಿಗೆ ಒಳ್ಳೆ ಬಂದಿರ್ಬೇಕು ನೀವು.
Mandakini, ಯಾ ಹೀರೋನ್ ಪಿಕ್ಚರ್ಗೆ ಹೋಗುನು?
ನನಗ ಪುನೀತ್ ರಾಜ್ಕುಮಾರನ್ ಪಿಕ್ಚರ್ ಭಾಳ ಇಷ್ಟ. ಪುನೀತನ್ ಪಿಕ್ಚರ ನೋಡಕ್ ಹೋಗುಣಂತ. ಮಳೆ ನಿಂತು ಹೋದ ಮೇಲೆ ಹನಿ ಎಂದು ಮೂಡಿದೆ, ಆಹಾ ಎಂತ ಮಧುರ ಯಾತನೆ.
ಮಂದಾಕಿನಿ, ನನಗ ಡಾಕ್ಟರ್ ರಾಜ್ಕುಮಾರ್ ಪಿಕ್ಚರು ಬಹಳ ಇಷ್ಟ. ಅದಕ್ಕ ರಾಜ್ಕುಮಾರ್ ಪಿಕ್ಚರ್ಗೆ ಹೋಗುನು.
ಅದೆಲ್ಲ ನನಗ ಏನು ಗುರ್ತಿಲ್ಲ. ಪುನೀತ್ ರಾಜ್ಕುಮಾರನ್ ಪಿಕ್ಚರ್ ಹೋಗುಣಂದ್ರ ಹೋಗುನು.
ಮಂದಾಕಿನಿ, ನಾನೇನು ಗಂಡ ಹೌದಿಲ್ಲ? ನಾ ಹೇಳ್ದಂಗ ನೀ ಕೇಳ್ಬೇಕನ್ನಂಗಿಲ್ಲ. ಅದಕ್ಕ ಡಾಕ್ಟರ್ ರಾಜ್ಕುಮಾರ್ ಪಿಕ್ಚರ್ಗೆ ಹೋಗೋಣಂತ.
ನಾನು ನಿನ್ ಕೂಟ ಮಾತಾಡೋದೇ ಇಲ್ಲ ಪಿಶ್ಯೆ.
ಮಾತಾಡಂಗಿಲ್ಲ ಅಂದಿ, ಮತ್ತೇನದ ಮಾಡೋದು?
ನಾವೊಮ್ಮೆ ಮಾತಾಡಂಗಿಲ್ಲ ಅಂದ್ರೆ ಮುಗೀತ, ಒಳ್ಳೆ ನೋಡೋದಿಲ್ಲ. ಈರನ್ಗೌಡ.
ನೀನಾ?
ನೀನೆಲ್ಲೋ ನಾನಲ್ಲಿ, ಈ ಜೀವ ನಿನ್ನಲ್ಲೇ. ಈರನ್ಗೌಡ, ಓಕೆ, ಪಿಕ್ಚರ್ ನೋಡಕ ಒಲ್ಲಂತ ಬಾ, ಯಾವ್ದಾರ ಪಿಕ್ಚರ್ ಕರ್ಕೊಂಡು ಹೋಗು, ನಾನು ನಿನ್ ಕೂಡ ಪಿಕ್ಚರ್ ನೋಡಕ ಬರ್ತಾನಿ.
ಪಿಕ್ಚರ್ಗೆ ನಿನ್ನ ಯಾರು ಕರ್ಕೊಂಡು ಹೋಗಾರ? ಹೌದು, ನೀ ಏನ್ ಮಾಡಾಕತ್ತಿ ಇಲ್ಲಿ? ಎದಕ್ ಬಂದಿ?
ಎದಕ್ ಬಂದೆ ಅನ್ನೋದು ನಿಮ್ಮ ಅಪ್ಪನ ಕೇಳು, ಹೇಳ್ತಾನ.
ನಮ್ಮಪ್ಪನ ಯಾಕೆ ಕೇಳ್ಬೇಕ?
ಆ ಅವನ ನಮ್ಮ ಮನೆಗೆ ಬಂದು ಬಾರವ ಶಾರವ್ವ, ಮನಿ ಕೆಲಸ ಮಾಡಕ ಯಾರು ಇಲ್ಲ ಅಂತ ಹೇಳಿ ಕರ್ಕೊಂಡು ಬಂದಿದ್ದ.
ನಿಮ್ ಮನಿಗ್ ಬಂದು ನಮ್ಮನೆ ಕೆಲಸ ಮಾಡಕ್ ಯಾರಿಲ್ಲ ಬಾ ಅಂತ ಕರ್ಕೊಂಬಂದ? ತಗಿ ತಗಿ, ಇದನ್ನೆಲ್ಲ ನಾನು ನಂಬಂಗಿಲ್ಲ. ಅಷ್ಟಕ್ಕೂ ಈ ರಚಿಕವ್ವ ನಮ್ಮ ಮನ್ಯಾಗ ಎಲ್ಲ ಹಾಲೇನ ಮಾಡ್ತಾಳ.
ಆ ಈ ರಚಿಗವ ಅಂತ, ಈ ರಚಿಗವ ಹೋಗ ಹೊಲಕ್ ಹೋಗಿ ನಡ ಛಳಕ್ ಅನ್ಸ್ಕೊಂಡು ಬಂದಾಳ.
ಏನ ನಡ ಚಳಕ್ ಕನ್ಸ್ಕೊಂಡ್ ಬಂದಾಳ? ಏನ್ ಮಾಡಕ್ ಹೋಗಿದ್ಲ?
ಏನ್ ಮಾಡಕ್ ಹೋಗಿದ್ಲ ಏನ ಯಾರಿಗ್ ಗೊತ್ತ? ನಿಮ್ಮಪ್ಪ ಬರ್ತಾನಲ್ಲ ಮನೆಗೆ, ಕೇಳ ಅವನ್ನ, ಏನಾಗಿತ್ತಂತ ಹೇಳ್ತಾನ.
ಇವತ್ತ ನಮ್ಮಪ್ಪ ಮನಿಗ್ ಬರ್ಲಿ, ಏನಾಗಿತ್ತು ಏನ್ ಹಕ್ಕಿಕತ್ತು ಎಲ್ಲ ಕೇಳ್ತಾನೆ.
ಕೇಳುವಂತಿ ಎದ್ದು ಒಳಕ್ ಒಳಗ್ ಹೋಗ್ ನೀನು, ನಾನು ಮನಿ ಕಸ ಹೊಡಿಬೇಕ.
ಮಂದಾಕಿನಿ, ಅತ್ತಾಗ ಒಳಗ್ ಹೋಗೊಂಡ್ ಬಾ, ಇಲ್ಲಿ ಶಾರಿ ಕಸ ಹೊಡಿತಾಳಂತ.
ನಾ ಎಲ್ಲಿ ಬರೋದಿಲ್ಲ. ಅಕ್ಕಿ ಒಲ್ಲ ಅಂತ ಬಿಡೆ, ಅಕ್ಕಿಗೆ ಯಾಕ ಜುಲ್ಮಿ ಮಾಡಕ್ ಹೋಗ್ತಿದಿ? ಬಾ ಹೋಗುನ್ ಒಳಗ.
ಲೇ ಶಾರಿ, ನನ್ ಹೆಂಡತಿಗೆ ಕೇಳ್ತಂದ್ರ ಏನ್ ತಿಳ್ಕೊಂತಾಳಕಿ? ಹಾ, ಹೋಗು, ಒಳಗಿನ ಕಸ ಹೊಡ್ಕೊಂಡು ಬಾ ಮೊದ್ಲು, ಆಮೇಲೆ ಒಳಗ್ ಹೋಕ್ಕೇವಿ, ನೀನು ಹೊರಗ್ ಹೊಡಿಯಂತಿ.
ಈರನ್ಗೌಡ, ಎಷ್ಟು ನನ್ನ ಹೊಟ್ಟೆ ಉರಿಸ್ತಿ ಉರುಸು, ನಾನು ನೋಡ್ತಾನಿ, ನನಗೂ ಒಂದು ಕಾಲ ಬಂದ ಬರ್ತತಿ.
ಅಲ್ಲ, ನಮ್ಮಪ್ಪ ಮುದುಕಾದ, ಬುದ್ಧಿ ಬೇಡ ಒಂದಿಟ್ಟು. ಹೋಗಿ ಹೋಗಿ ಈ ಶಾರಿನ ಮನಿ ಕೆಲ್ಸಕ್ಕ ಕರ್ಕೊಂಡ್ ಬಂದಾನ. ಆಕಿ ಎಲ್ಲಿ ನನ್ನ ಮಂದಾಕಿನಿಗೆ ನಾವಿಬ್ರು ಮೊದಲ ಮದುವೆ ಮಾಡ್ಕೋಬೇಕಂತ ಮಾಡಿದ್ವಿ ಅಂತ ಹೇಳಿ ಏನಾರ ಹೇಳಿದ್ಲಂದ್ರ ನನ್ನ ಬಾಳೆ ಮುರ ಬಟ್ಟೆ ಆಕ್ಕತಿ.
ಈ ಮಂದಾಕಿನಿ ಮೈ ಒಳಗ ಕುಂತು ಕುಂತು ನನಗ ಸಾಕಾತ. ಯಾಕ ನನ್ನ ಮಕ್ಕಳು ನೆನಪಾಗಕತ್ತೈತಿ. ಮಲ್ಲವನು ಆ ಮನ್ಯಾಗ ಹೊಂದ್ಕೊಂಡಾಳ ಇಲ್ಲ, ಅತ್ತಾಗ ಲಕ್ಷ್ಯ ಆಗಾಕುಂತತಿ. ಸುಮ್ನೆ ಹೋಗಿ ನೋಡ್ತೇನಿ ಏನಾಗೈತೆ ಅನ್ನೋದು. ಎಷ್ಟು ದಿನ ಅಂತ ಈ ಮಂದಾಕಿನಿ ಮೈಯಾಗ ಕುಂದ್ರಲಿ? ಆಕಿ ಜೀವನ ಆಕಿಗೆ ಬಿಟ್ಟಿತ್ತ ಪಿಶ, ನನಗೇನಾಗತೈತಿ? ಯವ್ವ ಮಂದಾಕಿನಿ, ಮಂದಾಕಿನಿ. ಹಾ, ನನಗ ಏನ ಮೈಯಾಗಿಂದ ಹೋದಂಗಾತ. ಅವ್ವ ಯಾಕ ಮಂದಾಕಿನಿ ಮಂದಾಕಿನಿ ಅಂತ ಒದರಾತಾಳ?
ಈ ನಮ್ಮ ಅತ್ತಿ ಬಂದ್ಲ ನೋಡು. ಇನ್ನ ಮಂದಾಕಿನಿ ನನ್ ಕೂಟ ಚಂದಗೆ ಮಾತಾಡೋದೇ ಇಲ್ಲ, ಬರೇ ಅವ್ರ ಅವನ್ ಮಾತ ಕೇಳ್ತಾಳ.
ನಾ ಎಲ್ಲಿ ಬಂದೇನಿ? ಯಾರ್ದಿದೆ ಮನಿ? ಯವ್ವ.
ಆತು ಬಿಡು. ಈ ನಮ್ಮ ಅತ್ತಿ ಇಡ್ಬಿ ಸಂಗಿ ಏನೇನ್ ಇಡ್ಬಿ ಹಚ್ತಾಳೋ ಏನೋ, ನನ್ನ ಹೆಂಡತಿ ತಲ್ಯಾಗ ಏನೇನ್ ತುಂಬ್ತಾಳೋ ಏನೋ.
ಯವ್ವ ಮಗಳ ಮಂದಾಕಿನಿ, ಹೆಂಗದಿಯ ಯವ್ವ? ಒಂದು ದಿನ ನೀನು ಬಿಟ್ಟಿರೋದ್ರಾಗ ನನ್ನ ಜೀವ ಬಾಯಿಗೆ ಬಂದಿತ್ತ. ಯವ್ವ, ನೀ ಯಾಕ ನನ್ನ ಇಲ್ಲಿ ಬಿಟ್ಟು ಹೋಗಿದ್ದಿ? ಅಷ್ಟಕ್ಕೂ ನಾನು ಈ ಮನೆಗೆ ಯಾವಾಗ ಬಂದೇನಿ? ಅಲ್ಲ ಬೇವ, ಎಷ್ಟು ಸರ್ತಿ ಹೇಳೇನ್ ನಾನು ಮಂದಿ ಮನೆಗೆ ನಾನು ಕಳಿಸ್ಬೇಡ ಅಂತೇಳಿ. ಎದಕ್ ಕಳ್ಸಿದ್ದಿ ಇಲ್ಲೇ? ನನಗರ ಏನು ದ್ಯಾಸ ಇಲ್ಲ. ನಡಿ, ನಮ್ಮ ಮನೆಗೆ ಹೋಗೋಣ. ಏ ಮಂದಾಕಿನಿ, ಮೆಲ್ಲಕ್ ಮಾತಾಡ. ನಿನ್ ಗಂಡನ್ ಕಿವಿಗ್ ಬಿದ್ರೆ ಏನ್ ತಿಳ್ಕೊಂತಾನ? ಏನ ಗಂಡ? ಯಾ ಗಂಡ? ಏ ಮಂದಾಕಿನಿ, ಯಾಕೆ ಹಿಂಗ್ ಮಾಡಕತ್ತಿಲೆ? ಮದುವೆ ಬೇಡ ಅಂದ್ರೆ ಕೇಳಿಲ್ಲ, ಹಠಕ್ ಬಿದ್ದು ಮದುವೆ ಮಾಡ್ಕೊಂಡಿ. ಈಗ ಯಾ ಗಂಡ ಅಂತೀಯಲ್ಲೇ, ಏನ್ ಮಾಡ್ಬೇಕಂತ ಮಾಡಿ? ನಿನ್ ತಲ್ಯಾಗರ ಏನೈತಿ? ತಾಯಿ ಮಗಳು ಏನ ರಹಸ್ಯವಾಗಿ ಮಾತಾಡಕುಂತಾರ, ತಡಿ, ಏನನ್ನೋದು ತಿಳ್ಕೊಂಡ ಬರ್ತಾನಿ. ಬೇ ಯವ್ವ, ನಿನ್ ತಲೆ ಗಿಲಿ ಕೆಟ್ಟೈತನ? ರಾಜಮಾವನ್ ಕೂಟ ಮದುವೆ ಮಾಡಿಸ್ತೇನಂದಿ. ಹೋಗ್ಲಿ ಬಿಡ ಹಂಗಾರ, ಮಾಡಿಸ್ತಾಳಂದ ಇದ್ನಿ. ಅವನು ಹಣೆ ಬರ, ಮಲ್ಲವನ್ನ ಮದುವೆ ಮಾಡ್ಕೊಂಡ, ಮುಗೀತು. ಅಲ್ಲಿಗೆ ನನಗೆ ಏನಾಗೈತೆ ಏನ್ ಬೇ, ಆಮೇಲಿಂದ ಏನು ದ್ಯಾಸ ಬರವಲ್ದ. ಒಮ್ಮಿಕ್ಲೆ ಈಗ ಎಚ್ಚರಾಗಿಂದ ಈ ಮನ್ಯಾಗದೇನ್ ನಾನು. ಎಲ್ಲಾರು ಎಲ್ಲದಾರ ಬೇ, ನನ್ನ ಒಬ್ಬಕಿನ ಇಲ್ಲಿ ಬಿಟ್ಟು ಎಲ್ಲಿ ಹೋಗಿದ್ರಿ? ಅಂದ್ರ ಈಕಿಗೆ ಮದುವೆ ಆಗಿದ್ದು ನೆನಪ ಇಲ್ಲ. ರಾಜನಗೌಡ ಮಲ್ಲವನ್ ಮದುವೆ ಆಗಿಂದ ಎಂತ ಚಂದ ಊರ್ ಹೊಂಟಿದ್ವೆ ಯವ್ವ. ಆ ಮುದುವ ಮದುವೆ ಅದಾವಲ್ಲ ಯವ್ವ, ಅವು ನಮ್ಮ ಹುಡುಗಗ ನಿಮ್ಮ ಹುಡುಗಿ ಕೊಡ್ರಿ ಅಂದ್ರು. ನಾನು ಬೇಡ, ಕೊಡೋದಿಲ್ಲ ನಾವು ಅನ್ನಿ. ನೀನು ಏನ್ ತಿಳಿತ ಏನ, ನಿನ್ನ ಮೈಯಾಗ ಏನ್ ಹೊಕ್ಕೊಂಡಿತ್ತ ಏನ ಯವ್ವ? ಅವಲಿವ ಯವ್ವ, ನಾನು ಬದ್ದು ನಿಮ್ಮ ಈರನ್ ಗೌಡನ್ನ ನಾ ಮದುವೆಕ್ಕೆ ನಂದು ಬಡ ಬಡ ಅವನ್ನ ಹಠಕ್ ಬಿದ್ದು ಮದುವೆ ಆದಿ. ಎಷ್ಟು ಹೇಳಿ ನೀ ಮಂದಾಕಿನಿ, ಮದುವೆ ಮಾಡ್ಕೋಬೇಡ ಯವ್ವ, ಬೇಡ ಅಂತ ಹೇಳಿ. ನಾನು ಮದುವೆ ಮಾಡ್ಕೊಂಡೆ ಹಠಕ್ ಬಿದ್ದು. ಯವ್ವ, ನನಗೇನ ಮೋಸ ಆಗೈತ್ವೆ. ನಾನು ರಾಜಮಾವನ್ ಬಿಟ್ಟು ಬೇರೆ ಯಾರನ್ನು ಮದುವೆ ಮಾಡ್ಕೋಬೇಕಂತೇಳಿ ಅನ್ಕೊಂಡೇ ಇರ್ಲಿಲ್ಲ.
ಮತ್ತಿ ನನ್ನ ಹೆಂಡತಿ ತಲ್ಯಾಗ ಏನ ತುಂಬಾಕತ್ತಾಳ. ಹೌದು, ಅದಕ್ಕ ಹಿಂಗ ಗುಸು ಪುಸು ಹಚ್ಚಾರಿಬ್ರು.
ಯವ್ವ, ನಾ ಮಾತ್ರ ಈ ಮದ್ವೆ ಒಪ್ಕೊಳ್ಳೋದಿಲ್ಲ. ನಡಿ, ನಾವು ನಮ್ಮ ಮನೆಗೆ ಹೋಗೋಣ. ಮಗಳ, ಯಾವ ಮನೆಗೆ ಹೋಕ್ಕಿ? ಇದ ನಿನ್ನ ಮನೆ ಮೇಲೆ, ಇದ ನಿನ್ನ ಪ್ರಪಂಚ. ಯವ್ವ, ನಾ ಏನ, ನನ್ನ ಲೆವೆಲ್ ಏನ? ನಾನು ಹೋಗಿ ಹೋಗಿ ಇಂಥ ಹಳ್ಳಿ ಗುಗ್ಗುನ್ನ ಮದುವೆ ಮಾಡ್ಕೊಳ್ಳೋದ? ತಗಿ ತಗಿ, ಅದು ಎಂದೂ ಸಾಧ್ಯ ಇಲ್ಲ. ಇದನ್ನೆಲ್ಲ ಮದುವೆ ಮಾಡ್ಕೊಂಡೆಲ್ಲ ಅವಾಗ ವಿಚಾರ ಮಾಡ್ಬೇಕಾಗಿತ್ತು. ಎಲ್ಲ ಮಿಕ್ಕಿಂದ ಈಗ ಅನ್ಕೊಂಡ್ರ ಏನು ಆಗಂಗಿಲ್ಲ.
ಮಂದಾಕಿನಿ, ಮಂದಾಕಿನಿ, ಅತ್ತಿಯರ್ನ ಕರ್ಕೊಂಡು ಒಳಗ್ ಹೋಗು.
ಅತ್ತೆ? ಯಾ ಅತ್ತಿ? ಯಾರಿಗತ್ತಿ? ಎಲ್ಲಿ ಅತ್ತಿ?
ಮಂದಾಕಿನಿ, ಏನ್ ಮಾತಾಡಕತ್ತಿ ನೀನ? ನೀನ ನನ್ನ ಹೆಂಡತಿ ಆದ್ರ ನಿಮ್ಮವ್ವ ನನಗ ಅತ್ತೆ ಆದ್ಲ.
ನಾನ ನಿನ್ನ ಹೆಂಡತಿಯ? ನಿನಗೆಲ್ಲೇ ಹುಚ್ಚ ಹಿಡ್ದತಿ. ನಾನು ಹೋಗಿ ಹೋಗಿ ನಿನ್ನಂತ ಹಳ್ಳಿ ಗುಗ್ಗುನ ಗಂಡ ಅಂತ ಒಪ್ಕೋತೀನಂತ ಹೇಳಿ ನೀ ಹೆಂಗ ತಿಳ್ಕೊಂಡಿ? ನೀನ ನನ್ನ ಗಂಡ ಆಗಕ ಈ ಜನ್ಮದಾಗ ಸಾಧ್ಯ ಇಲ್ಲ. ಯವ್ವ, ನಡಿ, ನಮ್ಮ ಊರಿಗೆ ಹೋಗೋಣ. ಪ್ರೀತಿಯ ವೀಕ್ಷಕರೇ, ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿದ್ರಲ್ಲ, ಹಂಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ Halli Kiddi comedy cartoon channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸ್ನೇಹಿತರೆ, ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ನೀವು ಯಾವ ಊರಿಂದ ಕಮೆಂಟ್ ಮಾಡ್ತೀರ ಅನ್ನೋದನ್ನ ಕೂಡ ತಿಳಿಸ್ರಿ. ಸ್ನೇಹಿತರೆ, ಪ್ರೀತಿಯ ವೀಕ್ಷಕರೇ, ನೀವೆಲ್ಲ ಯಾವ ಊರಿಂದ ನಮ್ಮ ವಿಡಿಯೋಗಳನ್ನ ನೋಡ್ತೀರಂತ ತಿಳ್ಕೊಳ್ಳುವಂತ ಆಸೆ ನನಗೆ. ಹಂಗಾಗಿ ದಯಮಾಡಿ ಕಮೆಂಟ್ ಮೂಲಕ ತಿಳಿಸ್ರಿ.